ನಾವು ಸಹ ಅವ್ರ ಜೊತೆಲಿ ಭಾಗವಹಿಸಿದಾಗ, ಈಗ MP ಚುನಾವಣೆ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ಮಾತನಾಡೋದಿತ್ತು ಅಂತೇಳಿ, ಸರಿ ಬನ್ನಿ, ಇಲ್ಲೇ ಹತ್ರದಲ್ಲೇ ನಮ್ಮದು ಮನೆ ಇದೆ, ಬಂದು ಹೋಗಿ ಅಂದಾಗ ಅವರು ಗೌರವಯುತವಾಗಿ ಬಂದು ನಮಗೆ ಗೌರವನ ನೀಡಿ ನಮ್ಮ ಆತಿಥ್ಯನ ಸ್ವೀಕರಿಸಿ, ಚುನಾವಣೆ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಬರಬೇಕು, ಬಂದು ಪಕ್ಷನ ಕಟ್ಟುವಂಥದ್ದು ಮಾಡಿ, ಅದ್ರ ಜೊತೆಗೆ ಈ ಬಾರಿ ಚುನಾವಣೆ MP ಚುನಾವಣೆಯಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲನ ಸೂಚಿಸಿ ಪಕ್ಷ ಗೆಲ್ಲಿಸುವಂಥ ನಿಟ್ಟಿನಲ್ಲಿ ತಾವು ಸಹಕರಿಸ್ಬೇಕು ಅಂತೇಳಿ ನನಗೆ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಅದ್ರ ವಿಚಾರವಾಗಿ ಬಂದಿದ್ದರು. ಆಯಿತು, ಅದ್ರ ಈಗ ಸುಧಾಕರಣ್ಣವರು ನಮ್ಗೆ ಹಿಂದಿನಿಂದಲೂ ಸಹ ರಾಜಕೀಯವಾಗಿ ಹೊರತುಪಡಿಸಿದ್ರು ಸಹ ಬೇರೆ ವಿಚಾರದಲ್ಲೂ ಸಹ ನಮಗೆಲ್ಲ ರೀತಿಯಲ್ಲಿ ನಮಗೆ ಆಶೀರ್ವದಿಸಿ ನಮ್ಮನ್ನು ಬೆಳೆಸುವಂಥದ್ದು, ಪೋಷಿಸುವಂಥ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡ್ಬಂದಿರ್ತಾರೆ. ಅವ್ರ ಮಾತಿಗೆ ನಾವು ಗೌರವ ಕೊಡುವಂಥದ್ದು. ಮತ್ತು ನಾವು ಮೂಲತಃ ಕಾಂಗ್ರೆಸ್ಸಿಗರಾಗಿ ಕಾಂಗ್ರೆಸ್ನಲ್ಲಿ ಟಿಕೆಟ್ ವಂಚಿತನಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಬೇಕಾದಂಥ ಅನಿವಾರ್ಯ ಸೃಷ್ಟಿ ಆಯಿತು. ಮತ್ತು ಜನನೂ ಸಹ ಭಾಳಷ್ಟು ಮಂದಿ ವೋಟ್ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಆಶೀರ್ವದಿಸಿದ್ದಾರೆ. ಅದೇ ಪಕ್ಷದ ಚಿಹ್ನೆ ನಮಗೆ ಸಿಕ್ಕಿದರೆ ಇವತ್ತಿನ ದಿನ ಫಲಿತಾಂಶನೇ ಬೇರೆ ಇರ್ತಾಯಿತ್ತು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ. ಸೊ ಅದನ್ನೆಲ್ಲನೂ ಸಹ ವರಿಷ್ಠರೆಲ್ಲ ಮನ್ಗಂಡಿರ್ತಾರೆ, ಮುಂದಿನ ದಿನಗಳಲ್ಲಿ ಆಶೀರ್ವದಿಸ್ತಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷನೂ ಸಹ ಕಟ್ಟಂಥದ್ದು ಜವಾಬ್ದಾರಿ ಆಗಿರುವಂಥದ್ರಿಂದ ನಾವು ಸಕಾರಾತ್ಮಕ ಸ್ಪಂದಿಸ್ತೀವಿ ಅಂತ ಹೇಳಿದ್ದೀವಿ.
ಸರ್, ಕಾಂಗ್ರೆಸ್ ಪಕ್ಷ ಈಗ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಇಬ್ಬಾಗವಾಗಿದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಅಧಿಕೃತವಾಗಿ ಕಳೆದ ಚುನಾವಣೆಯಲ್ಲಿ ರಾಜೀವ್ ಗೌಡರು ಅಂತೇಳಿ ನಿಂತಿದ್ದರು. ನಾವು ಸಹ ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದರಿಂದ ಅದು ನೋಡೋರ ಕಣ್ಣಿಗೆ ಅದು ಇಬ್ಬರ ಓಟನ ವ್ಯತ್ಯಾಸನ ಗಣನೆಗೆ ತಗೊಂಡಾಗ ಅದು ಇಬ್ಬಾಗ ಅಂತ ಕಾಣ್ತದೆ. ಈಗ ಸಂಸದರ ಚುನಾವಣೆಯಲ್ಲಿ ಅದು ಕ್ರೋಢೀಕರಣ ಆಗಿ ಒಗ್ಗಟ್ಟಾಗಿ ಹೋದಾಗ ತಂತಾನಾಗೆ ಜನನೂ ಸಹ ಮನಸ್ಸು ಮಾಡಿ ಕಾಂಗ್ರೆಸ್ ಸರ್ಕಾರದ ಎಲ್ಲ ಒಳ್ಳೆ ಕಾರ್ಯಕ್ರಮಗಳು, ಯೋಜನೆಗಳಿಂದ ಜನ ಕೈ ಹಿಡಿತಾರೆ, ಆಶೀರ್ವದಿಸ್ತಾರೆ ಅಂತೇಳಿ ನಾವು ನಂಬಿದ್ದೀವಿ. ಇವಾಗ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿ ಆಗ್ತದೆ ಅಂತೇಳಿ ನನ್ನ ಭಾವನೆ.
ಅಂದರೆ ಸ್ಥಳೀಯ ಈಗ ಲೋಕಸಭೆ ಚುನಾವಣೆಗಳಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ನಾಯಕರು ಇಬ್ಬರು ಒಗ್ಗೂಡ್ತಾ ಇದ್ದಾರೆ ಸರ್. ಈಗ
ಈಗ ವರಿಷ್ಠರು ಸೂಚಿಸಿದ ಮೇಲೆ, ಈಗ ನಾವು ಕಾಂಗ್ರೆಸ್ಗೆ ಹೋಗಿದ್ಮೇಲೆ ಅವ್ರ ವರಿಷ್ಠರ ಆದೇಶ ಏನಿರ್ತೋ ಅದಂತೆ ನಾವು ಹೋಗ್ಬೇಕಾಗ್ತದೆ.
ಸರ್, ಕಾಂಗ್ರೆಸ್ ಪಕ್ಷ ಪ್ರತಿ ಸಲನೂ ತಮ್ಮನ್ನು ಬಳಸ್ಕೊಳ್ಳೋ ಥರನೇ, ಯಾವ ಥರ ಅಂದರೆ MLC ಚುನಾವಣೆ ಬಂದಾಗ ಸಹ ತಮ್ಮನ್ನು ಬಳಸ್ಕೊಳ್ಳೋ ಥರನೇ ಇರ್ತಾರೆ. ಲಾಸ್ಟ್ ಮೂಮೆಂಟ್ ಬರೋ ಅಷ್ಟರಲ್ಲಿ ತಮ್ಮನ್ನು ಕೈ ಬಿಡ್ತಾ ಇದೆ. ಇದಕ್ಕೇನು ಹೇಳ್ತೀರಿ ಸರ್ ತಾವು?
ಈಗ ನೋಡಿ, ಈಗ ಕಾಂಗ್ರೆಸ್ ಪಕ್ಷ ಬಳಸ್ಕೊಳ್ಳೋಂಥದ್ದು, ಕೈ ಬಿಡೋಂಥದ್ದು ಇವೆಲ್ಲನೂ ಸಹ ಆಗೋಗಿದೆ. ಇದೆಲ್ಲ ಮುಗ್ದೋದ ಅಧ್ಯಾಯ. ನಾವು ಇನ್ನು ಮುಂದಕ್ಕೆ ಹೋಗಲೇಬೇಕು. ಹಳೇದು ನೆನಪು ಮಾಡಿಕೊಂಡು ಅದರಿಂದ ನನಗೆ ನೋವಾಗಿದೆ ಅಂತೇಳಿ ನಾವು ನೊಂದ್ಕೊಂಡು ಕೂರೋದಕ್ಕಿಂತ ಮುಂದೆ ಒಳ್ಳೇದಾಗ್ತದೆ ಅಂತೇಳಿ ಆಶಾಭಾವನೆಯಿಂದ ಜನಗಳ ಒಂದು ಅಭಿಪ್ರಾಯನ ತಗೊಂಡು ನಾವು ಮುಂದೆ ಹೋದರೆ ಜನನೇ ಅಂತಿಮವಾಗಿ ಪಕ್ಷದಿಂದ ಬಂದ್ರೂ ಜನನೇ ತೀರ್ಮಾನ ಮಾಡೋದು, ಪಕ್ಷೇತರವಾಗಿ ಬಂದ್ರೂ ಜನನೇ ತೀರ್ಮಾನ ಮಾಡೋದು. ಹಂಗಾಗಿ ಜನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತದೆ ಅಂತೇಳಿ ನನ್ನ ಭಾವನೆ. ನಾವು ಜನಗಳಿಗಾಗಿ ಕೆಲಸ ಮಾಡ್ತಾಯಿದ್ದೀವಿ, ನಮ್ಮ ಸಮಯ ಕೊಡ್ತಾಯಿದ್ದೀವಿ, ನಮ್ಮ ಗೊತ್ತಿರೋಂಥ ನಾಲೆಜು, ನಮ್ಮ ಕಾಂಟ್ಯಾಕ್ಟ್ಸು ಎಲ್ಲನೂ ಸಹ ಬಳಸ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ಶಕ್ತಿ ಮೀರಿ ಈ ಕ್ಷೇತ್ರನ ಅಭಿವೃದ್ಧಿಪಡಿಸೋದಕ್ಕೆ ಮತ್ತು ಸಾಮಾಜಿಕ ಸಮಸ್ಯೆಗಳಲ್ಲಿ ಭಾಗಿಯಾಗೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಅವೆಲ್ಲನೂ ಸಹ ಕಳೆದ 10 ವರ್ಷಗಳಿಂದನೂ ಜನ ಪುಟ್ಟು ಆಂಜನಪ್ಪ ಹೇಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಸ್ಪಂದಿಸ್ತಿದ್ದಾರಾ ಇಲ್ಲ ಏನಾದರೂ ಆ್ಯಕ್ಟ್ ಮಾಡ್ತಿದ್ದಾರಾ ಅಂತೇಳಿ ಅರಿವು ಆಗ್ತಾ ಇದೆ. ಎಲ್ಲರೂ ಸಹ ಈಗ ಯಾವ ಕಾರ್ಯಕ್ರಮಗಳಲ್ಲಿ ಹೋದಾಗೂ ಸಹ ಭಾಳ ಭಾವನಾತ್ಮಕವಾಗಿ ಬರೋಂಥದ್ದು, ಮಾತಾಡೋಂಥದ್ದು, ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಇದೆ ಅಂತೇಳಿ ಆಶೀರ್ವದಿಸ್ತಾವ್ರೆ. ಅವೆಲ್ಲನೂ ಸಹ ನೋಡಿದಾಗ ನಮಗೂ ಸಹ ಇನ್ನೊಂದಷ್ಟು ಶಕ್ತಿ ಬರ್ತದೆ, ನಮ್ಗೆ ಒಳ್ಳೇದಾಗ್ತದೆ, ನಾವು ಕೆಲಸ ಮಾಡೋಣ, ಜನ ನಮ್ಮನ್ನು ಆಶೀರ್ವದಿಸ್ತಾರೆ ಅಂತೇಳಿ ಒಂದು ಧೈರ್ಯ ಬರ್ತದೆ. ಅದನ್ನು ವಾಪಸ್ ತಗೊಳ್ತಾರೆ. ಈಗ ವಾಪಸ್ ತೊಗೊಂಡ್ಮೇಲೆ ತಾನೇ ನಾವು ಕಾಂಗ್ರೆಸ್ಗೆ ಹೋಗೋಂಥದ್ದು ಆಗೋಂಥದ್ದು. ಅದು ನಾವು ಹಿಂಪಡೆದಾಗಲೇ.
ವ್ಯಕ್ತಿಗತವಾಗಿ ಬಂದಿದೆಯಾ?
ಸೇರ್ಪಡೆಗೆ ಏನೋ ದಿನಾಂಕ ಏನಾದರೂ ಫಿಕ್ಸ್ ಆಗಿದೆಯಾ ಸರ್?
ಇನ್ನೂ ಇಲ್ಲ. ಅದನ್ನು ಜಿಲ್ಲಾ ಸಚಿವರು ಜವಾಬ್ದಾರಿ ಕೊಟ್ಟಿದ್ದಾರಂತೆ, ಅದನ್ನು ಅವ್ರು ಮಾತಾಡ್ತಾ ಇದ್ದಾರೆ, ಅವರು ದಿನಾಂಕ ನಿಗದಿಪಡಿಸ್ಬೋದು.
ಓಕೆ.